Hi all my beautiful viewers, welcome to my channel. ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಎಂಟು ಗಂಟೆ, ಎಂಟು ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇದೇನು ಇಂಥ ಕತ್ಲಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ತಾ ಇರ್ಬೋದು. ಹೌದು, ಈಗ ಟೈಮ್ ಎಂಟು ಗಂಟೆ, ಎಂಟು ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಆ ಕಡೆ ಇರುವಂತಹ ಡ್ರಮ್ಗಳನ್ನೆಲ್ಲ ಇವಾಗ ಈ ಕಡೆಗೆ ಶಿಫ್ಟ್ ಮಾಡ್ತೀವಿ. ನಲ್ಲಿನೂ ಕೂಡ ಆ ಕಡೆಯಿಂದ ಈ ಕಡೆಗೆ ಇವಾಗ ಪೈಪ್ ಉಣ್ತಾ ಇದ್ದೀವಿ ನಲ್ಲಿ ಹಾಕೋದಕ್ಕೆ ಅಂತ. ನಿಮಗೆ ಮುಂಚೆ ವ್ಲಾಗಲ್ಲೆಲ್ಲ ನೋಡಿರ್ತೀರ, ನಾನು ನೀರು ಹಿಡಿಯುವಾಗ ತೋರಿಸಿರ್ತೀನಿ ನಿಮಗೆ ನಲ್ಲಿಲಿ ನೀರು ಹಿಡಿತಾ ಇರೋದನ್ನು. ಅದನ್ನು ಆ ಕಡೆಯಿಂದ ಈ ಕಡೆ ಮೆಟ್ಲಿದೆಯಲ್ಲ ಅಲ್ಲಿಗೆ ಇವಾಗ ಮತ್ತೆ ಪೈಪ್ ಉಣಿ ಬೇರೆ ಕಡೆಗೆ ನಲ್ಲಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಆದರೆ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ, ಹಾಗೆ ಕೆಲಸ ಕೂಡ ಜಾಸ್ತಿ ಇರುತ್ತೆ. ಬೆಳಗಿನ ಟೈಮ್ ಮಾಡೋದಕ್ಕಾಗೋದಿಲ್ಲ ಅಂತ ಈಗ ಸಂಜೆ ಟೈಮು ಇಲ್ಲಿ ಪೈಪನ್ನು ಉಣ್ತಾ ಇದ್ದೀವಿ. ತುಂಬ ತಣ್ಣಗೆ ಅನ್ನಿಸ್ತಾ ಇತ್ತು. ಎಂಟೂವರೆ ಆಗಿತ್ತು ಈಗ ಟೈಮು. ಇವಾಗ ಕೆಲಸ ಈಸಿಯಾಗಿ ಮಾಡಬಹುದು. ಇದೇ ಕೆಲಸ ಗುಂಡಿ ತೆಗಿಯೋದನ್ನು ಹಗ್ಲೊತ್ತು ಮಾಡೋದಾದರೆ ತುಂಬಾ ಸೆಕೆ ಅಂತ ಅನಿಸುತ್ತೆ, ಅಷ್ಟು ಕಾವಿರುತ್ತೆ. ಈಗ ಲಡ್ಡು ನಿತ್ಯ ಅಲ್ಲೇ ಇದ್ದಾರೆ. ಸ್ವಲ್ಪ ಬೇಜಾರು ಕೂಡ ಆಗ್ತಾಯಿತ್ತು, ಏಕೆಂದರೆ ತುಂಬ ಗಿಡಗಳು ಹೋಯ್ತು ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಪುಟಾಣಿ ಗಿಡಗಳನ್ನೆಲ್ಲ ಹಾಕಿದ್ದೆ, ಸಣ್ಣ ಸಣ್ಣ ಹೂ ಬಿಡುತ್ತಲ್ಲ ಆ ಗಿಡಗಳನ್ನೆಲ್ಲ ಹಾಕಿದ್ದೆ. ಅದೆಲ್ಲ ಇನ್ನೂ ಸ್ವಲ್ಪ ದಿನ ಆಗಿತ್ತು ಅಷ್ಟೇ, ಬೇರೆಲ್ಲ ಅಲ್ಲಾಡಿ ಎಲ್ಲ ಹೋಯ್ತು. ಹಾಗೆ ಮುಳುಗಾಯಿ ಗಿಡ ನೋಡ್ಬೋದು, ನಾಲ್ಕು ಮುಳುಗಾಯಿಯನ್ನು ಬಿಟ್ಟಿತ್ತು, ಪುಟಾಣಿ ಪುಟಾಣಿ ಮುಳುಗಾಯಿ ಇದ್ದು ಆ ಗಿಡನೂ ಕೂಡ ಹೋಯ್ತು. ಮತ್ತೆ ನಾಳೆಗೆ ಹಾಕ್ತೀನಿ, ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ. ಬೇರು ಹಾಗೆ ಚೆನ್ನಾಗಿ ಬಂದಿದೆ. ನೆನ್ನೆ ಚೆನ್ನಾಗಿ ನೀರು ಕುಡಿಸಿದ್ದೆ, ಬೆಳಗ್ಗೆ ಚೆನ್ನಾಗಿ ನೀರು ಕುಡಿಸಿದ್ದೆ, ಅದರಿಂದ ಗುಂಡಿ ತೆಗೆಯೋದಕ್ಕೆ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಮತ್ತೆ ಗಿಡಗಳನ್ನು ಹಾಕ್ತೀನಿ. ಆದರೂ ಸ್ವಲ್ಪ ಹೂವಿನ ಗಿಡಗಳೆಲ್ಲ ಹೋಯ್ತು, ಅಮ್ಮನೂರಲ್ಲೆಲ್ಲ ತೊಗೊಂಡು ಬಂದು ಹಾಕಿದ್ದೆ, ಅದೆಲ್ಲ ಸ್ವಲ್ಪ ಹೋಯ್ತು, ಸ್ವಲ್ಪ ಇದೆ ನೋಡೋಣ. ಆದರೆ ನಾಳೆ ಬೇರೆ ಗಿಡಗಳನ್ನು ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೇಸಿಗೆ ಆಗಿರೋದ್ರಿಂದ ಗಿಡಗಳನ್ನು ಚಿಕ್ಸೋದು ಸ್ವಲ್ಪ ಕಷ್ಟ, ಹಾಗೆ ಸಿಗೋದು ಕಷ್ಟ, ಚಿಗುರಿಸೋದು ಕಷ್ಟ. ಅದೇ ಮಳೆಗಾಲದಲ್ಲಾದರೆ ಚೆನ್ನಾಗಿ ಬರುತ್ತೆ. ಈಗ ಸುಗಂಧರಾಜ ಕೂಡ ಇತ್ತಲ್ಲ, ಅದು ಕೂಡ ಪೈಪನ್ನು ತೊಗೊಂಡೋಗೋ ಜಾಗದಲ್ಲೇ ಇತ್ತು, ಹಾಗಾಗಿ ಎಲ್ಲದನ್ನು ಕೂಡ ಕೆಳಗೆ ಕಿತ್ತು ಹಾಕಿದ್ದಾರೆ. ನಾಳೆಗೆ ಅದನ್ನು ಕೂಡ ಹಾಕಬೇಕು, ನೋಡೋಣ ಪೈಪು ಎಲ್ಲಿ ಹೋಗುತ್ತೆ, ಬೇರೆ ಕಡೆ ಹಾಕ್ತೀವಿ. ಹಾಗೆ ನಿತ್ಯ ನಾನು ತೆಗಿತೀನಿ ಮಮ್ಮಿ ಮಣ್ಣ ಅಂತ ಚಿಪ್ಪಲ್ಲಿ ತೆಗಿತಾ ಇರೋದು. ಫಸ್ಟು ಆರಲ್ಲೆಲ್ಲ ಗುಂಡಿ ಮಾಡಿದ್ದಾರೆ, ಅದನ್ನೀಗ ಚಿಪ್ಪಲ್ಲಿ ಮಣ್ಣನ್ನು ತೆಗೆದು ಹಾಕ್ತಾ ಇರೋದು. ಲಡ್ಡು ನಾನು ಪಾಟ್ ಎತ್ತಿಡ್ತೀನಿ ಅಂತ ಇಡೋದಕ್ಕೆ ಹೋಗ್ತಾ ಇದ್ದಾಳೆ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಅವಳಿಗೆಲ್ಲ ಅದನ್ನು ಅಲ್ಲಾಡ್ಸೋದಕ್ಕೂ ಕೂಡ ಆಗೋದಿಲ್ಲ. ಅವ್ರಿಗೇನೋ ಒಂಥರ ಖುಷಿ, ಮಣ್ಣಲ್ಲಿ ಆಟ ಮಣ್ಣಲ್ಲಿ ಆಟ ಆಡ್ತಾ ಇರೋದಕ್ಕೆ ಅವ್ರಿಗೆ ಒಂಥರ ಖುಷಿ ಆಗ್ತಾಯಿತ್ತು. ತಲೆ ತಿನ್ನಲಿಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿದ್ದು, ನಮ್ಮ ಪಾಡಿಗೆ ನಾವು ಕೆಲಸನ ಮುಗಿಸ್ತಾ ಇದ್ವಿ. ನಾಳೆಗೆ ತೋರಿಸ್ತೀನಿ ಯಾವ ಕಡೆಗೆ ನಲ್ಲಿನ ಹಾಕಿದ್ವಿ ಅಂತ. ಸ್ವಲ್ಪ ಗಿಡಗಳನ್ನು ಕೂಡ ಹಾಕೋದನ್ನು ನಾಳೆ ತೋರಿಸ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಬೆಳಗ್ಗೆ ತಿಂಡಿಗೆ ಬೇಗ ಆಗಲಿ ಅಂತ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ ಹಾಗೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಕಾಳು ಮೆಣಸು, ಲವಂಗ, ಏಲಕ್ಕಿ, ಪಲಾವ್ ಹೂವನ್ನು ಹಾಕಿದ್ದೀನಿ, ಪಲಾವ್ ಎಲೆ, ಹಾಗೆ ಒಂದೆರಡು ಪಲಾವ್ ಹೂವನ್ನು ಕೂಡ ಹಾಕಿ ಸಾಸಿವೆ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಒಂದೆರಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನಾನು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಏನನ್ನು ಕೂಡ ಹಾಕ್ತಾಯಿಲ್ಲ, ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಕಲರ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಅದಕ್ಕೀಗ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ರಾತ್ರಿಯೇ ಬಟಾಣಿಯನ್ನು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಈ ರೀತಿ ಮಾಡೋದ್ರಿಂದ, ಈಸಿಯಾಗಿ ಆಗುತ್ತೆ, ತುಂಬಾ ಸಿಂಪಲ್ಲು. ಮಸಾಲೆ ಏನೂ ರುಬ್ತಾ ಇಲ್ಲ, ಹಾಗೇ ಮಾಡ್ತಾ ಇರೋದು. ಅದಕ್ಕೀಗ ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಳ್ಳೋದು. ನೀರು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಕಸ್ತೂರಿ ಮೇಥಿಯನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಉಪ್ಪು ಖಾರನ ಟೇಸ್ಟ್ ಮಾಡಿ ನೋಡಬಹುದು, ಕಡಿಮೆ ಆಗಿದ್ರೆ ಮತ್ತೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋದು. ಒಂದು ವಿಷಲ್ ಕೂಗ್ಸಿದ್ರೆ ತಿಂಡಿ ರೆಡಿ ಆಯಿತು. ತಿಂಡಿ ಅಂತೂ ಬೇಗನೆ ಆಯಿತು. ಸ್ನಾನ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನೋಡಿ ನಲ್ಲಿನ ಇಲ್ಲಿಗೆ ಹಾಕಿದ್ದೀವಿ. ಇನ್ನು ನಲ್ಲಿ ಏನು ಫಿಕ್ಸ್ ಮಾಡಿಲ್ಲ, ಇಲ್ಲಿ ತನಕ ಪೈಪನ್ನು ಉಣಿದ್ದೀವಿ. ಇನ್ನೂ ಸ್ವಲ್ಪ ಕೆಲಸ ಇದೆ. ನೋಡೋದಕ್ಕೆ ಎಷ್ಟು ಸಿಂಪಲಾಗಿ ಕಂಡ್ರೂ ಕೂಡ ತುಂಬಾ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬಹುದು. ಹಸುಗಳಿನ್ನೂ ಇಲ್ಲೇ ಇದೆ, ಹೊಲ್ದತ್ರ ಹೋಗಿಲ್ಲ. ಬೆಳಗ್ಗೆನೇ ಹಸ್ಬೆಂಡ್ ಕೆಲಸ ಶುರು ಮಾಡ್ಕೊಂಡಿದ್ರು, ಹಾಗಾಗಿ ತೋಟಕ್ಕಿನ್ನೂ ಹಸುಗಳು ಹೋಗಿಲ್ಲ. ಮುಳುಗಾಯಿ ಗಿಡ ನೋಡ್ಬೋದು, ಬತ್ತಿ ಹೋಗಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಸ್ವಲ್ಪನೂ ಕೂಡ ರೋಗ ಬಂದಿರಲಿಲ್ಲ. ಆದರೆ ಅದೇ ಜಾಗಕ್ಕೆ ಪೈಪ್ ಉಣಿದ್ರಿಂದ ಆ ಗಿಡನ ಕಿತ್ತಾಕೋ ರೀತಿಯಾಗಾಯಿತು. ಇವಾಗ ಮತ್ತೆ ಆ ಗಿಡನ ಹಾಕ್ತಾಯಿದ್ದೀನಿ. ಇವಾಗಂತೂ ಬೇಸಿಗೆ ಆಗಿರೋದ್ರಿಂದ ಎಷ್ಟೇ ನೀರು ಹಾಕಿದ್ರೂ ಗಿಡ ಬತ್ತೋಗ್ತಾ ಇರುತ್ತೆ. ನೀರು ಕೂಡ ಜಾಸ್ತಿಗೆ ಬೇಕು. ಅಲ್ಲೇ ಪೈಪ್ ಹೋಗಿತ್ತು, ಆ ಕಡೆ ಬಗ್ಯೋದು ಬೇಡ ಅಂತ ಎಲ್ಲಿಗೆ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಬಿಸಿಲಲ್ಲೇ ಆಲ್ರೆಡಿ ಶುರುವಾಗಿತ್ತು. ತುಂಬ ಆಸೆಗಳಿಂದ ಸಣ್ಣ ಸಣ್ಣ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಬೇರೂರಿತ್ತು ಅಂತ ಅನಿಸುತ್ತೆ, ಹಾಗಾಗಿ ಚೆನ್ನಾಗಿ ಚಿಗುರಿ ಹಸ್ರುಗಿತ್ತು. ನೋಡೋದಕ್ಕೇ ಒಂಥರ ಖುಷಿ ಅನ್ಸೋದು. ಚಿಕ್ಕ ಚಿಕ್ಕ ಗಿಡಗಳು, ಆದರೆ ಎಷ್ಟೊಂದು ಗಿಡಗಳು ಹೋಯ್ತು ರಾತ್ರಿ ಪೈಪನ್ನು ಹಾಕುವಾಗ. ಬೇಜಾರಾಗ್ತಾಯಿತ್ತು. ಮತ್ತೆ ಬೇರೆ ಗಿಡಗಳನ್ನು ತಂದು ಹಾಕ್ತೀನಿ. ಈಗ ಮುಳುಗಾಯಿ ಗಿಡನ ಎಸೆಯೋಣ ಅಂತ ಅಂದ್ಕೊಂಡೆ. ನಿತ್ಯ ಅಂತೂ ಮಮ್ಮಿ ಅದ್ರಲ್ಲಿ ಕಾಯೆಲ್ಲ ಇದೆ ಮಮ್ಮಿ, ಚೆನ್ನಾಗಿತ್ತು ಗಿಡ, ಅದನ್ನು ಎಸಿಬೇಡ ಅಂತ. ಹಾಗಾಗಿ ಮತ್ತೆ ಹಾಕ್ತಾಯಿದ್ದೀನಿ. ಚಿಗುರುತ್ತೋ ಹೋಗುತ್ತೋ ಗೊತ್ತಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ತೋರಿಸ್ತೀನಿ ಏನಾಗುತ್ತೆ ಅಂತ. ಚಿಗುರಬಹುದು ಅಂದ್ಕೊಂಡು ಹಾಕಿದ್ದೀನಿ, ಆದರೆ ಕಾಯೆಲ್ಲ ಬಿಟ್ಟಿತ್ತಲ್ಲ, ಹಾಗಾಗಿ ಸ್ವಲ್ಪ ಡೌಟ್ ಅಷ್ಟೇ.
ಇವತ್ತು ಹಸಿ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಒಂದು ಹಸುನ ತೋಟ ಕಟ್ಟಿ ಬರ್ತೀವಿ, ಇನ್ನೊಂದು ಹಸು ಮನೇಲೇ ಇರುತ್ತೆ. ಅದಕ್ಕೆ ಯಾಕೋ ಸ್ವಲ್ಪ ಜ್ವರ ಬಂದಂಗೆ ಅನ್ನಿಸ್ತಾ ಇತ್ತು, ಡಾಕ್ಟರ್ಗೆ ತೋರಿಸ್ಬೇಕಿತ್ತು, ಹಾಗಾಗಿ ಮನೇಲೇ ಕಟ್ಟಿರ್ತೀವಿ. ಇನ್ನೊಂದು ಹಸುನ ತೋಟ ಕಟ್ಟಿ ಬರ್ತೀವಿ. ಇದು ಸ್ವಲ್ಪ ಸೊಪ್ಪಿನ ಗಿಡಗಳನ್ನು ಹಾಕ್ಕೊಂಡಿದ್ದೆ. ಇದು ದಂಟಿನ ಸೊಪ್ಪು. ಸ್ವಲ್ಪ ಮೇಲ್ಗಡೆ ಕಿತ್ಕೊಂಡ್ರೆ ಬೇರನ್ನು ಹಾಗೆ ಬಿಟ್ಟರೆ ಮತ್ತೆ ಚಿಗುರುತ್ತಾನೆ ಇರುತ್ತೆ, ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡ್ರೆ ಯಾವಾಗಲೂ ಮನೆಗೆ ಸೊಪ್ಪು ಸಿಗ್ತಾನೆ ಇರುತ್ತೆ. ಅದನ್ನು ಕೂಡ ಹಾಕಿದ್ದೆ. ಪೈಪ್ ಉಣುವಾಗ ಅದು ಕೂಡ ಹೋಗಿತ್ತು. ಇವಾಗ ಮತ್ತೆ ಬೇರೆ ಜಾಗಕ್ಕೆ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಔಷಧಿ ಗೊಬ್ಬರ ಏನನ್ನೂ ಕೂಡ ಹಾಕಿರೋದಿಲ್ಲ, ಬರೀ ದನಿನ ಗೊಬ್ಬರ ಮಾತ್ರ ಹಾಕಿರ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ. ಔಷಧಿ ಗೊಬ್ಬರ ಇಲ್ಲ ಅಂತಂದರೆ ಒಳ್ಳೇದಲ್ವ, ಹಾಗಾಗಿ ಮೇಲ್ಗಡೆ ಚಿಗುರನ್ನು ಕಿತ್ಕೊಂಡ್ರೆ ಮತ್ತೆ ಚಿಗುರು ಬರ್ತಾನೆ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಐದಾರು ಗುಣಿಗಳನ್ನು ಹಾಕ್ತಾಯಿದ್ದೀನಿ, ಮನೆಗಾಗುವಷ್ಟು ಇದೇ ಆಗುತ್ತೆ. ನಿನ್ನೆ ತಾನೇ ಎಷ್ಟೊಂದೆಲ್ಲ ನೀರು ಕುಡಿಸಿದ್ದೆ, ಆದರೂ ಕೂಡ ಇವತ್ತೆಲ್ಲ ಪೂರ್ತಿಯಾಗಿ ಮಣ್ಣು ಡ್ರೈ ಆಗಿದೆ. ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಬೇರೆ ಜಾಗಕ್ಕೆ ಸುಗಂಧರಾಜ ಗಿಡಗಳನ್ನು ಹಾಕ್ತಾ ಇದ್ದೀನಿ. ಅದು ಒನ್ ಟೈಮ್ ಆ ಗಿಡಗಳನ್ನು ಹಾಕ್ಕೊಂಡ್ರೆ ಸಾಕು, ಯಾವಾಗಲೂ ಅದಾಗೆ ನೀರು ಬಿಟ್ಟಾಗ ಚಿಗುರುತ್ತೆ. ಲಡ್ಡು ಅಂತೂ ಹಣ್ಣನ್ನು ನೋಡಿ ಹಳಸಿನ ಹಣ್ಣು ಬೇಕು ಮಮ್ಮಿ ಬೇಕು ಮಮ್ಮಿ ಅಂತ ಗಿಡಗಳನ್ನೇ ಹಾಕೋದಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಹಣ್ಣನ್ನು ಕಟ್ ಮಾಡಿ ಕೊಟ್ಟು ಹೋಗೋಣ ಅಂತ ಈಗ ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಹಣ್ಣಿದು. ಇದನ್ನು ರುದ್ರಾಕ್ಷಿ ಹಣ್ಣು ಅಂತ ಕರೀತಾರೆ. ಹಲಸಿನ ಹಣ್ಣಲ್ಲಿ ತುಂಬ ರೀತಿಯಾಗಿ ವಿಧ ವಿಧವಾದ ಹಲಸಿನ ಹಣ್ಣುಗಳು ಸಿಗ್ತವೆ. ಇದನ್ನು ರುದ್ರಾಕ್ಷಿ ಹಣ್ಣು ಅಂತ ಕರೀತಾರೆ. ಆ ಹಲಸಿನ ಹಣ್ಣು ಸೈಜು ಸ್ವಲ್ಪ ಚಿಕ್ಕದಿರುತ್ತೆ. ಹಲಸಿನ ಹಣ್ಣಿನ ತೊಳೆ ತುಂಬಾ ದಪ್ಪ ಇರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಜೇನುತುಪ್ಪ ತಿಂದ ಥರ ಇತ್ತು ಹಣ್ಣು ಮಾತ್ರ, ಅಷ್ಟು ಸ್ವೀಟಾಗಿತ್ತು. ಅಮ್ಮ ಕೊಟ್ಟು ಕಳಿಸಿದ್ರು. ಇನ್ನೂ ಒಂದು ಹಣ್ಣಿದೆ. ಹಾಗೆ ಅಂಟೆಲ್ಲ ಇರುತ್ತಲ್ಲ, ಅದು ಕೈಗೆ ಅಂಟ್ಕೊಳ್ಬಾರ್ದು ಅಂತಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಕೈಗೆ ಹಚ್ಕೊಂಡ್ರೆ ಅಂಟು ಸ್ವಲ್ಪನೂ ಕೂಡ ಕೈಗೆ ಅಂಟೋದಿಲ್ಲ. ಎಲ್ರಿಗೂ ಗೊತ್ತಿರೋದೇ ಇದು, ಕಾಮನಾಗಿ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಾರೆ. ಆದರೆ ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಮತ್ತೆ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಹಲಸಿನ ಹಣ್ಣಿಂದ ಸಿಪ್ಪೆನ ತಗೊಂಡು ಈ ರೀತಿಯಾಗಿ ಅಂಟನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇದು ಬಟ್ಟೆಗೇನಾದ್ರೂ ಅಂಟ್ಕೊಂಡ್ರೆ ಅದನ್ನು ತೆಗೆಯೋದು ತುಂಬ ಕಷ್ಟ. ಹಾಗಾಗಿ ಫಸ್ಟಲ್ಲೇ ಇದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಕೈಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡಿರೋದ್ರಿಂದ ಸ್ವಲ್ಪನೂ ಕೂಡ ಅಂಟು ಕೈಗೆ ಅಂಟ್ಕೊಳ್ಳೋದಿಲ್ಲ. ಎಷ್ಟು ಸಿಂಪಲ್ ಟ್ರಿಕ್ಸ್ ಅಲ್ವಾ? ಈ ರೀತಿಯಾಗಿ ತುಂಬಾ ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಅದನ್ನು ಸೋಪು ಶಾಂಪು ಏನಾಗಿ ವಾಶ್ ಮಾಡಿದ್ರೂ ಕೂಡ ಹೋಗೋದೇ ಇಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಸಾಕು, ಕೈಗೆ ಸ್ವಲ್ಪನೂ ಅಂಟೋದೇ ಇಲ್ಲ. ಈಗ ಹಣ್ಣನ್ನೆಲ್ಲ ಪೀಸ್ ಮಾಡಿ ಕೊಡ್ತಾ ಇದ್ದೀನಿ. ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಲಡ್ಡುಗೆ ನಿತ್ಯಾಗೆ ನಾವು ಚಿಕ್ಕೋದ್ರಿಂದನೂ ಎಲ್ಲ ರೀತಿಯಾದಂತಹ ಹಣ್ಣುಗಳನ್ನು ಅಭ್ಯಾಸ ಮಾಡಿಸಿದ್ದೀವಿ. ಹಾಗಾಗಿ ತುಂಬ ಇಷ್ಟಪಟ್ಟು ಹಣ್ಣುಗಳನ್ನು ತಿಂತಾರೆ. ಇವಾಗ ಹಾಗೆ ಅಲ್ವಾ, ನಾವು ಹೊರಗಿನ ಫುಡ್ಡನ್ನು ಜಾಸ್ತಿ ಕೊಡಿಸ್ತಾ ಬಂದರೆ ಆ ಫುಡ್ಡಲ್ಲೇ ಇಂಟ್ರೆಸ್ಟ್ ಜಾಸ್ತಿ ಹೋಗುತ್ತೆ. ಮನೆ ಅಡುಗೆ ಅಥವಾ ತಿಂಡಿ ಈ ರೀತಿ ಹಣ್ಣುಗಳನ್ನು ತಿನ್ನೋದು ಕಡಿಮೆ ಮಾಡ್ತಾರೆ. ನಾವು ಯಾವುದನ್ನು ಜಾಸ್ತಿ ಕೊಡ್ತೀವಿ ಅದನ್ನು ಜಾಸ್ತಿ ತಿಂತಾ ಹೋಗ್ತಾರೆ. ಇವರು ಕೂಡ ಬೇಕ್ರಿ ಐಟಮ್ಸ್ನೆಲ್ಲ ತಿಂತಾರೆ, ಆದರೂ ಕೂಡ ಆದಷ್ಟು ಕಡಿಮೆ ಮಾಡ್ತೀವಿ. ಈ ರೀತಿಯಾಗಿ ಹಣ್ಣುಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಹಲಸಿನ ಹಣ್ಣು, ಮಾವಿನ ಹಣ್ಣು, ಬಾಳೆಹಣ್ಣು ಈ ರೀತಿಯಾಗಿ ಹಣ್ಣುಗಳನ್ನು ಆದಷ್ಟು ಕೊಡ್ತಾ ಬರ್ತೀವಿ. ಆವಾಗ ಬಿಸ್ಕೆಟೇ ಬೇಡ ಅಂತ ಅಂತಾರೆ, ಅಷ್ಟು ಇಷ್ಟಪಟ್ಟು ಹಣ್ಣುಗಳನ್ನು ತಿಂತಾರೆ. ಇವಾಗ ಮತ್ತೆ ಹೂವಿನ ಗಿಡಗಳನ್ನು ಹಾಕೋಣ ಅಂತ ಬಂದೆ. ಬೆಳಗ್ಗೆನೇ ಹಾಕಿದ್ದಿದ್ರೆ ಸರಿ ಹೋಗಿರೋದು. ಇವಾಗ ಸ್ವಲ್ಪ ಬಿಸಿಲಿದೆ ನೋಡಿ, ಅದನ್ನು ಗುಂಡಿ ಮಾಡೋದಕ್ಕೆ ಎಷ್ಟು ಕಷ್ಟ ಆಗ್ತಾಯಿತ್ತು ಗೊತ್ತಾ, ಅಷ್ಟು ನೆಲ ಎಲ್ಲ ಡ್ರೈ ಆಗಿತ್ತು. ಇವಾಗ ಸುಗಂಧರಾಜ ಗಿಡಗಳನ್ನು ಇಲ್ಲಿಗೆ ಮತ್ತು ಈ ಕಡೆ ತುಳಸಿ ಗಿಡದ ಪಕ್ಕ ಸ್ವಲ್ಪ ಜಾಗ ಇದೆಯಲ್ಲ ಅಲ್ಲಿಗೆ ಹಾಕ್ತಾ ಇದ್ದೀನಿ. ಇದು ಒನ್ ಟೈಮ್ ಹಾಕಿದರೆ ಸಾಕು, ಅದರದ್ದು ಕಾಂಡ ಬೇರು ಎಲ್ಲ ಉಳ್ಕೊಂಡಿರುತ್ತಲ್ಲ ಅಲ್ಲೇ. ಮತ್ತು ಗಿಡ ಒಣಗೋದ್ರೂ ಕೂಡ ನೆಕ್ಸ್ಟ್ ಟೈಮ್ ನೀರು ಬಂದಾಗ ಅಥವಾ ಮಳೆ ಬಂದಾಗ ಅಲ್ಲೇ ಚಿಗುರು ಬರುತ್ತೆ. ನಾವು ಇದನ್ನು ಹಾಕಿ ತುಂಬ ದಿನ ಆಯಿತು. ಅದು ಹೂವೆಲ್ಲ ಬಿಟ್ಟಾದಮೇಲೆ ಗಿಡ ಪೂರ್ತಿಯಾಗಿ ಅದೇ ಹೋಗಿರುತ್ತೆ. ಕೆಳಗೆ ಮತ್ತೆ ಗೆಡ್ಡೆ ಇರುತ್ತಲ್ಲ ತುಳಸಿ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸುಗಂಧರಾಜದ ಗೆಡ್ಡೆ, ಅದನ್ನು ಹಾಕಿದರೆ ಸಾಕು, ಮತ್ತೆ ನೀರು ಬಿಟ್ಟಾಗ ಚೆನ್ನಾಗಿ ಚಿಗುರು ಬರುತ್ತೆ. ಚೆನ್ನಾಗಿರೋ ಗಿಡನ ಏನು ಕೆಸೆಯೋದು, ಮತ್ತೆ ಹಾಕೋಣ, ಇದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಬರ್ತಾ ಇರುತ್ತೆ. ಒಂದು ಹೂವು ಅರಳಿದ್ರೇ ಸಾಕು, ಆ ಮನೆ ಒಳಗೆ ಹೋಗುವಾಗ ಮತ್ತು ಆಚೆಗೆ ಬರುವಾಗ ತುಂಬ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಗಿಡಗಳನ್ನು ಹಾಕ್ತಾಯಿದ್ದೀನಿ. ಅದೇನೇ ಗೆಡ್ಡೆ ಬಿಟ್ಕೊಂಡು ತುಂಬ ದೊಡ್ಡ ಗಿಡ ಆಗುತ್ತೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆಯಿಂದನೂ ಕೂಡ ಪೈಪನ್ನು ಉಣ್ತಾ ಇದ್ದೀವಿ ಈ ಕಡೆಗೆ ನೀರು ಬರ್ಸೋದಕ್ಕೆ ಅಂತ. ನೋಡೋದಕ್ಕೆ ಎಷ್ಟು ಚಿಕ್ಕ ಜಾಗ, ಆದರೆ ಟೈಮ್ ಮಾತ್ರ ಸಿಕ್ಕಾಪಟ್ಟೆ ತಗೊಳ್ತಾ ಇದೆ. ನಿನ್ನೆ ರಾತ್ರಿ ಸ್ವಲ್ಪ ಕೆಲಸನ ಮುಗಿಸಿದ್ವಿ, ಯಾಕೆಂದರೆ ಈಗ ಬಿಸಿಲು ಸ್ಟಾರ್ಟ್ ಆಗಿದೆ ಅಲ್ಲೇ. ಹನ್ನೊಂದು ಗಂಟೆ ಮೇಲಾದರೆ ಅಲ್ಲಿ ಕೆಲಸ ಮಾಡೋದಕ್ಕೇ ಆಗೋದಿಲ್ಲ, ಅಷ್ಟು ಕಾವು ಬರ್ತಾ ಇರುತ್ತೆ. ಹಾಗೆ ಕೆಲಸ ಬೇರೆ ಕೆಲಸ ಕೂಡ ಇರುತ್ತಲ್ಲ, ಹಾಗಾಗಿ ನೈಟ್ ಒಂದು ಎರಡು ಮೂರು ಗಂಟೆ ಟೈಮ್ ತಗೊಳ್ತು. ಈಗ ಬೆಳಗ್ಗೆ ಒಂದು ಗಂಟೆ ಕೆಲಸ ಮಾಡಿದರು, ಈಗ ಸ್ವಲ್ಪ ಕೆಲಸ ಇನ್ನೂ ಬಾಕಿ ಇದೆ. ನೋಡೋದಕ್ಕೆ ಎಷ್ಟು ಸಿಂಪಲ್ ಕೆಲಸ ಅನಿಸುತ್ತೆ, ಆದರೆ ಟೈಮ್ ಮಾತ್ರ ಜಾಸ್ತಿ ತಗೊಳ್ತಾ ಇದೆ. ಕೊನೆಯದಾಗಿ ತೋರಿಸ್ತೀನಿ ಯಾವ ರೀತಿಯಾಗಿ ನಲ್ಲಿನ ಫಿಕ್ಸ್ ಮಾಡಿದ್ವಿ ಅಂತ. ಹಾಗೆ ನನ್ನ ಎಷ್ಟೋ ಗಿಡಗಳು ಕೂಡ ಸ್ವಲ್ಪ ಗಿಡಗಳು ಕೂಡ ಹೋದು ಅಂತಲೇ ಹೇಳ್ಬೋದು. ನಲ್ಲಿ ಪೈಪನ್ನು ಉಣೋದಕ್ಕೆ ಅಂತ ಬಗದ್ವಲ್ಲ ಜಾಗನ, ಆ ಜಾಗದಲ್ಲಿರುವಂತಹ ಪುಟ್ಟ ಪುಟ್ಟ ಗಿಡಗಳೆಲ್ಲ ಎಷ್ಟೊಂದು ಹೋಯ್ತು, ತುಂಬ ಬೇಜಾರಾಗ್ತಾಯಿತ್ತು. ಆ ಗಿಡಗಳಿಗೆ ಇವಾಗ ಮತ್ತೆ ಬೇರೆ ಗಿ ಆ ಜಾಗಕ್ಕೇ ಬೇರೆ ಗಿಡಗಳನ್ನು ಇವತ್ತು ಹಾಕ್ತೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಜಾಗ ಸಿಕ್ತು ಅಂತಲೇ ಹೇಳ್ಬೋದು ಗಿಡಗಳನ್ನು ಹಾಕೋದಕ್ಕೆ. ಏನು ಜಾಗ ಅಂತ ಅಂದರೆ ಯಾವ ಜಾಗ ಅಂತ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಮಧ್ಯಾಹ್ನ ಲಡ್ಡು ಪಪಾಯ ಹಣ್ಣು ನೋಡಿದ್ಲು, ನೋಡಿದಾಗಿಂದ ಮಮ್ಮಿ ಜ್ಯೂಸ್ ಬೇಕು ಜ್ಯೂಸ್ ಬೇಕು. ಹಾಗಾಗಿ ಇವಾಗ ಪಪಾಯ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಾರೆ ನಾನು ಹಾಗೇ ಮಾಡ್ತಾಯಿರೋದು. ಪಪಾಯ ಹಣ್ಣನ್ನು ಚೆನ್ನಾಗಿ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಅದನ್ನು ಇವಾಗ ಪೀಸ್ ಮಾಡಿ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಹಣ್ಣಲ್ಲೇ ಸ್ವೀಟ್ ಇರುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳೋದು. ಹಾಗೆ ಒಂದು ಸಲ ಗ್ರೈಂಡ್ ಮಾಡ್ಕೊಂಡು ಬಂದು ಅದಕ್ಕೀಗ ಸ್ವಲ್ಪ ಹಾಲು ಮತ್ತು ನೀರನ್ನು ಹಾಕಿ ಇನ್ನೊಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಪಪಾಯ ಹಣ್ಣಿನ ಮಿಲ್ಕ್ ಶೇಕ್ ರೆಡಿ ಆಯಿತು. ಬೇಕಾದರೆ ಐಸ್ ಕ್ಯೂಬನ್ನು ಹಾಕ್ಕೊಳ್ಬಹುದು.
Good evening. ಈಗ ತೋಟಕ್ಕೆ ಬಂದಿದ್ದೀನಿ. ಲಡ್ಡು ಮಲಗಿದ್ಲು, ನಿತ್ಯನ ಪಕ್ಕದಲ್ಲಿ ಕೂರಿಸಿ ಬೇಗ ಬರ್ತೀನಿ ಅಂತ ಬಂದಿದ್ದೀನಿ.
ಏನು ಒಂದೇ ಹಸು ಇವತ್ತು ತೋಟ ಕಟ್ಟಿರೋದು, ಇನ್ನೊಂದು ಹಸಿಗೆ ಹುಷಾರಿಲ್ಲ, ಹಾಗಾಗಿ ಆ ಹಸು ನಮ್ಮ ಮನೇಲೇ ಕಟ್ಟಿದ್ವಿ. ಮಾತ್ರೆ ಎಲ್ಲ ಹಾಕ್ಬೇಕಲ್ವ, ಹಾಗಾಗಿ ಬಿಸಿಲೇ ಕಟ್ಟೋದು ಬೇಡ ಅಂತ. ಇಲ್ಲೂ ಕೂಡ ಏನು ಬಿಸಿಲೇನು ಇರೋದಿಲ್ಲ, ಆದರೂ ಜಾಸ್ತಿ ಕಾವಿಗಿರೋದಕ್ಕೇನೋ ಜ್ವರ ಬಂದಿತ್ತು. ಹಾಸ್ ಡಾಕ್ಟ್ರಿಗೆ ಫೋನ್ ಮಾಡಿ ಕರೆಸಿದ್ವಿ. ಡಾಕ್ಟ್ರು ಬಂದು ಇಂಜೆಕ್ಷನ್ ಮಾಡಿ ಮಾತ್ರೆ ಎಲ್ಲ ಕೊಟ್ಟು ಹೋಗಿದ್ರು. ಇದು ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಎಲ್ಲೇ ನಿಂತ್ಕೊಂಡ್ರು ಪಕ್ಕಕ್ಕೆ ಬಂದು ನಿಂತ್ಕೊಳ್ತಾ ಇರುತ್ತೆ. ಇವಾಗ ಇದೊಂದೇ ಹಸು ಇರೋದು, ಈ ಹಸು ನೋಡ್ಕೊಂಡು ಈಗ ಮನೆಗೆ ಹೋಗ್ತೀನಿ. ಏನು ಹಿಂಗೆ ಅನ್ಬೇಕು ಅನ್ನಲ್ಲ ನಾನು, ಹಿಂಗೆ ಅನ್ಬೇಕು ಅವಳಿಗೆ. ಹಿಂಗೆ ನಿಂತ್ಕೊಂಡ್ರೆ ಹಿಂಗೆ ಅಂತಿರ್ಬೇಕು, ಅನ್ನಲ್ಲ ನೀನು ಬೇಡ. ಹ್ಞೂ ಮತ್ತೆ ಮುಂದೆ ಮುಂದೆ ಹೋದಂಗೆ ಹೋದಂಗೆ ಹಿಂದ್ಗಡೆಯಿಂದ ಬರ್ತಾನೆ ಇರುತ್ತೆ. ನೀನು ಬೇಡ ಹೋಗು. ಹಾಂ ನೋಡಿ ಹೇಗೆ ಬರುತ್ತೆ ಅಂತ. ಏನಮ್ಮ ರಾಣಿ. ಇದು ರೇಷ್ಮೆ ಸೊಪ್ಪಿದು ಹಸುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ಒಂದೊಂದು ಸಲ ತಂದು ಬರೀ ನೈಟ್ ಟೈಮ್ ಒಂದು ಹೊತ್ತಿಗೆ ರೇಷ್ಮೆ ಸೊಪ್ಪನ್ನೇ ಹಾಕ್ತಾ ಇರ್ತಾರೆ, ಅಷ್ಟು ಇಷ್ಟ ಆಗುತ್ತೆ. ಹಸುಗಳು ತುಂಬ ಶೈನಿಂಗ್ ಬರ್ತಾವಂತೆ ಇದನ್ನು ತಿಂದರೆ, ಹಾಗೆ ಹಾಲು ಕೂಡ ಜಾಸ್ತಿ ಆಗುತ್ತಂತೆ. ನೋಡಿ ಹೇಗೆ ತಿನ್ನುತ್ತೆ ಅಂತ, ಒಂದು ಕಡ್ಡಿನೂ ಕೂಡ ಬಿಡೋದಿಲ್ಲ, ಅಷ್ಟು ಚೆನ್ನಾಗಿ ತಿನ್ನುತ್ತೆ. ನಾವು ಫಸ್ಟ್ ಇದಕ್ಕೆಲ್ಲ ರೇಷ್ಮೆ ಹಾಕಿದ್ವಿ, ಅಲ್ಲೊಂದು ಅಲ್ಲೊಂದು ಕಡ್ಡಿ ಹಾಗೆ ಉಳ್ಕೊಂಡಿದೆ.
ಹಾಗೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಇವತ್ತು ತಿಳಿ ಸಾಂಬಾರು ಮಾಡಿದ್ದೆ. ತಿಳಿ ಸಾಂಬಾರು ಜೊತೆಗೆ ಹಪ್ಪಳ ಇದ್ದರೆ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಹಪ್ಪಳ ಎಣ್ಣೆಗೆ ಹಾಕ್ತಾಯಿದ್ದೆ. ಹಪ್ಪಳದ ಜೊತೆಗೆ ಇವಾಗ ಬೋಟಿ ಕೂಡ ಹಾಕ್ತಾಯಿದ್ದೀನಿ. ಎಲ್ರಿಗೂ ಕೂಡ ಬೋಟಿ ಅಂದರೆ ತುಂಬ ಇಷ್ಟ. ಲಡ್ಡು ನಿತ್ಯ ಮಾತ್ರ ಅಲ್ಲ, ನಾವು ಕೂಡ ತುಂಬ ಇಷ್ಟಪಟ್ಟು ತಿಂತೀವಿ ಬೋಟಿಯನ್ನು. ಪ್ಯಾಕೆಟಲ್ಲಿರುವಂತಹ ಬೋಟಿಗಳನ್ನು ಆ ರೀತಿ ಚಿಪ್ಸು, ಕುರ್ಕುರೆ ಆ ಥರ ಎಲ್ಲ ಕೊಡೋದಕ್ಕಿಂತ ಮನೇಲೇ ಈ ರೀತಿಯಾಗಿ ಬೋಟಿ ಹಪ್ಪಳನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಬೋಟಿಗಿಂತ ಹಪ್ಪಳ ಕೊಟ್ಟರೆ ಇನ್ನೂ ಒಳ್ಳೆಯದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.